ಇವ್ರು ಮಾಡ್ತಾರೆ.
ಈಗ ಯಡಿಯೂರಪ್ಪ ಈಗ ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯೋಕೆ ತಾವು ರಾಜೀನಾಮೆ ಕೊಡಬೇಕು ಅಂತ.
ಯಾರು?
ಯಡಿಯೂರಪ್ಪ.
ಅವರು ಪೋಸ್ಕೋ ಕೇಸ್ನ ಸಿಕ್ಕಾಕಂದ್ರೆ ಅವ್ರು ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ? ಹೇಳಪ್ಪ ನೀನು. ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಾಗ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾನೆ, ಇಲ್ಲರ ಒಳಗಡೆ ಇರಬೇಕಾಗಿ ಇವ್ರು ಮಾಡ್ತಾರೆ.
ಈಗ ಯಡಿಯೂರಪ್ಪ ಈಗ ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯೋಕೆ ತಾವು ರಾಜೀನಾಮೆ ಕೊಡಬೇಕು ಅಂತ.
ಯಾರು?
ಯಡಿಯೂರಪ್ಪ.
ಅವರು ಪೋಸ್ಕೋ ಕೇಸ್ನ ಸಿಕ್ಕಾಕಂದ್ರೆ ಅವ್ರು ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ? ಹೇಳಪ್ಪ ನೀನು. ಎಷ್ಟು ಕೇಸ್ಗಳಿದಾವೆ ಅವ್ರ ಮೇಲೆ? ಅವರು what moral right he has to ask ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಾಗ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾನೆ, ಇಲ್ಲರ ಒಳಗಡೆ ಇರಬೇಕಾಗಿ.